ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನು ಇವತ್ತು Jai Kisan Engineering ವರ್ಕ್ ಸಿನ್ನೂರ್ಗೆ ಬಂದಿದ್ದೀನಿ. ಕಾರಣ ಏನಂದ್ರೆ ಇವರು ಹೊಸದಾಗಿ ಒಂದು roller weeder ಅಂತ ಒಂದು ಪ್ರಾಡಕ್ಟ್ ನ ಲಾಂಚ್ ಮಾಡ್ತಾ ಇದಾರೆ. ಬನ್ನಿ, ಇದು ಹೇಗೆ, ಇದು ಯಾವ ತರ ಇದು ವರ್ಕ್ ಆಗುತ್ತೆ, ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಳೋಣ. ಬನ್ನಿ ಹೋಗೋಣ, ರಾಮ್ ಸರ್ ಹತ್ರ ಮಾತಾಡೋಣ.
ಸರ್ ನಮಸ್ಕಾರ, ನಮ್ಮ ಹೆಸರು ಜೈ ಕಿಸಾನ್ ರಾಮ್ ಅಂತ. ಸರ್ ನಾವು ಈಗ ತಾನೇ roller weeder ಬಾರೆ ಅದು ನಾಲ್ಕೈದು ವರ್ಷದಿಂದ ಓಡಿಸ್ತಾ ಇದ್ದೀವಿ. ಸೊ ನಮ್ಮ ಕಸ್ಟಮರ್ ಫೀಡ್ಬ್ಯಾಕ್ ಏನಾಗಿತ್ತು ಅಂದ್ರೆ, ನಮಗೆ ಕಡಿಮೆ ಸೈಜಲ್ಲಿ ವಿಡ್ತಲ್ಲಿ ಬೇಕು ಅಂತ ಹೇಳ್ತಿದ್ರು ರಾಗಿ ಅವರು, ರಾಗಿ ಬೆಳೆಯವರು.
ಹ್ಮ್ ಓಕೆ
ಸೊ ನಮ್ಗೆ ಆರು ಇಂಚಲ್ಲೇ ಬೇಕು ಸರ್, ನಮ್ಮದು ಒಂಬತ್ತು ಇಂಚು ಹತ್ತು ಇಂಚು ಇರುತ್ತೆ ನಮ್ಮ ಸಾಲು ಅಂತ ಇದ್ರು.
ಹ್ಮ್
ಅವ್ರಿಗೋಸ್ಕರ ಅಂತ ಹೊಸದಾಗಿ ತಯಾರು ಮಾಡಿಸಿ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಬಿಡ್ತಾ ಇದೀವಿ ಸರ್. ಆರು ಇಂಚೇ ರೋಲರ್ ಐತಿ. ಸೊ ಆರು ಇಂಚ್ ಆರು ಇಂಚೇ ಕುಂಟಿ ಐತಿ ಸರ್, ಆರು ಇಂಚ್ ಕುಂಟಿ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಬಿಡ್ತಾ ಇರೋದು.
ಓ ಫಸ್ಟ್ ಟೈಮ್, ಓಕೆ, ಇದೇ ಫಸ್ಟ್ ಟೈಮ್ ನೀವು.
ಆರು ಪೀಸ್ ತಂದಿದ್ದೀನಿ, ಮಾರಿದ್ದೀನಿ.
ಹಾ
ಇವಾಗ ಇಪ್ಪತ್ತೈದು piece twenty five twenty five ಬರ್ತಾ ಇದೆ. ಸೊ ಇವನ್ನ ಚೆನ್ನಾಗಿ ಮೂವ್ಮೆಂಟ್ ಇದೆ, ಆಲ್ರೆಡಿ ಟೆಸ್ಟೆಡ್ ಆಯ್ತು, ಎಲ್ಲ ಆಯ್ತು ಸರ್.
ಸೂಪರ್, ಓಕೆ,
ಸೊ ಫಸ್ಟ್ ಟೈಮ್ ಇದು ಆರು ಇಂಚ್ ರೋಲರ್ ಅಂತ ಮಸ್ತ್ ಇದೆ ಸರ್.
ಸೂಪರ್ ಸರ್.
ಇದಕ್ಕೆ ಏನ್ ಕೊಡ್ತಾ ಇದೀವಿ ಅಂದ್ರೆ ಆರು ಇಂಚು ಬ್ಲೇಡ್ ಒಂದು, ಎಂಟು ಇಂಚ್ ಬ್ಲೇಡ್, ಹತ್ತು ಇಂಚ್ ಬ್ಲೇಡ್, ಒಂದು ಸ್ಪಾನರ್.
ಹಾ ಓ ಮೂರು ಬ್ಲೇಡು, ಹಾ ಒಂದು ಸ್ಪಾನರು, ಸೂಪರ್ ಸರ್.
ಆರು ಇಂಚು, ಎಂಟು ಇಂಚು, ಹತ್ತು ಇಂಚು ಸ್ಪಾನರ್, ಒಂದು ನೇಗ್ಲು ಸರ್.
ಓ ಸೂಪರ್ ಸರ್.
ಇದು ಇದು ಕಡ್ದು ಬಡ್ದು ಮಾಡ್ಕೋಬಹುದು, ಉಲ್ಟಾ ಪಲ್ಟಾ ಮಾಡ್ಕೋಬಹುದು, ಎಲ್ಲ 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 ರೀತಿಯ ಸೌಲಭ್ಯವಿದೆ ಸರ್.
ಹಾ
ಎಲ್ಲೆಲ್ಲ ಇದೆ ಸರ್. ಇಲ್ಲಿ ಮೂರು ಹೋಲ್ ಇದೆ ಅವ್ರ ಹೈಟಿಗೆ ತಕ್ಕಂಗೆ, ಇಲ್ಲಿ ಮೂರು ಹೋಲ್ ಇದೆ ಅವ್ರ ಹೈಟಿಗೆ ತಕ್ಕಂಗೆ. ಇದೆಲ್ಲ ರೋಲರ್ ಸರ್. ರೋಲರ್ ಅಂದ್ರೆ ಬೇರಿಂಗ್ ಸರ್ ಇದು. ಸರ್ ಇದು ಎಷ್ಟು ಎಷ್ಟೊಂದು ಫಾಸ್ಟ್ ಆಗಿ ಮೂವ್ಮೆಂಟ್ ಆಗುತ್ತೆ ಅಂದ್ರೆ ಅಷ್ಟೊಂದು. ಈ ಕಡೆ ಒಂದು ಬೇರಿಂಗು, ಈ ಕಡೆ ಒಂದು ಬೇರಿಂಗ್ ಇರುತ್ತೆ. ಸೊ ಇದು ಚೆನ್ನಾಗಿದೆ, ಫಸ್ಟ್ ಟೈಮ್ ರೈತರು ಯೂಸ್ ಮಾಡ್ಕೋಬೇಕಂತ ಬಯಸ್ತಾ ಇದೀವಿ.
ಸೂಪರ್ ಸರ್. ಇದ್ರಲ್ಲಿ ನೀವು ಇವನ್ ಅಡ್ಜಸ್ಟ್ಮೆಂಟ್ ಇದೆ ನೋಡಿ, ನಮ್ಮ ಹೈಟ್ ತಕ್ಕನಾಗಿ ನಾವು ಮೂರ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ನಿಮ್ ಹೈಟ್ ಎಷ್ಟಿದೆ ಅದ್ರ ತಕ್ಕನ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಬಹುದು. ಇವನ್ ಇನ್ ಇದು ಕೂಡ ನಿಮಗೆ ಇಲ್ಲಿ ಎರಡು ಅಡ್ಜಸ್ಟ್ಮೆಂಟ್ ಇದೆ ನೋಡಿ, ಕಾಣಿಸ್ತಾ ಇದೆ. ಸೊ ಇದು ಕೂಡ ನಿಮ್ಮ ಹೈಟ್ ತಕ್ಕನಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಹುದು. ಸೊ ಪ್ರತಿಯೊಂದೂ ಇದೆ. ಇದು ಬಂದ್ಬಿಟ್ರೆ ರಾಗಿ ಅವ್ರಿಗೆ ಅಂತಾನೆ ಇವರು ಸ್ಪೆಷಲ್ ಆಗಿ ಮಾಡಿಸಿರೋದು. ಓಕೆ, ಇಲ್ಲಿವರೆಗೂ ಒಂದ್ ನಾಲ್ಕೈದು ಪೀಸ್ ಸೇಲ್ ಮಾಡಿದ್ದಾರೆ ಅಷ್ಟೇ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಇವರು ಸೇಲ್ ಮಾಡೋಕೆ ಮುಂಚೆ ಇಲ್ಲಿ ಅಕ್ಕಪಕ್ಕದ ರೈತರು ಕೊಟ್ಟು ಒಂದ್ ಸ್ವಲ್ಪ ಟ್ರಯಲ್ ಮಾಡಿಸ್ತಾರೆ. ಸೊ ಹೇಗಿದೆ ಅವ್ರಿಗೆ ವರ್ಕಿಂಗ್ ಇದೆಯಾ, ಹೇಗಿದೆ ಫೀಡ್ಬ್ಯಾಕ್ ಅಂತ. ಸೊ ಆ ಫೀಡ್ಬ್ಯಾಕ್ ತಗೊಂಡು ಮಾಡಿರೋಂಥದ್ದು. ಈಗ ಇವ್ರಿಗೆ ಒಂದ್ ಸ್ವಲ್ಪ ಪೂರ್ತಿ ಅದ್ರದ್ದೆಲ್ಲ ಫೀಡ್ಬ್ಯಾಕ್ಸ್ ಎಲ್ಲ ಪಾಸಿಟಿವ್ ಬಂದಿರೋದ್ರಿಂದ ಈಗ ಮಾಸ್ ಪ್ರೊಡಕ್ಷನ್ ಅಂತ ಮಾಡಿಸಿ ಈಗ ಕೊಡ್ತಾ ಇದಾರೆ. ಸೊ ಇದನ್ನ ನಮ್ ಚಾನಲ್ ಮುಖಾಂತರನೇ ರಿಲೀಸ್ ಮಾಡ್ತಾ ಇರೋದಕ್ಕೆ ನನಗೂ ತುಂಬಾ ಖುಷಿ ಇದೆ. ಸೊ ತುಂಬಾನೇ ಕಮ್ಮಿ ಬೆಲೆಯಲ್ಲಿ ರೈತರಿಗೆ ಅವರ ರಾಗಿ ಹೊಲದಲ್ಲಿ ಏನಾರ ಕಳೆ ತೆಗಿಯೋದಕ್ಕೆ, ಕುಂಟೆ ಹೊಡಿಯೋದಕ್ಕೆ ಹೆಲ್ಪ್ ಆಗುವಂತ ಒಂದು ಸಣ್ಣ ಸಾಮಗ್ರಿ ಇದು. ಇದು ಬಂದು ಆರು ಇಂಚು, ಇದು ಅದೇ ತರದ ಇನ್ನೊಂದಿದೆ ಎಂಟು ಇಂಚು ಅಂತ ನೋಡ್ಬೋದು. ನೋಡಿ ಇಲ್ಲಿ ಬ್ಲೇಡ್ಗಳು ತುಂಬಾ ದೊಡ್ಡ ಬ್ಲೇಡ್ ಇದೆ, ಇದೊಂದು ಬ್ಲೇಡ್ ಇದೆ ಎಂಟು ಇಂಚ್ದು, ಇನ್ನೊಂದು ದೊಡ್ಡ ಬ್ಲೇಡ್ ಇದೆ, ಅದು ಬಿಟ್ರೆ ಇನ್ನೊಂದು ಚಿಕ್ಕದು ಒಂದು ಆರು ಇಂಚ್ ಬ್ಲೇಡ್ ಇದೆ. ಮತ್ತೆ ಇದು ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ರೈತರು ಮತ್ತೆ ಹೋಗಿ ಎಲ್ಲೋ ಸ್ಪಾನರ್ ಗೀನರ್ ಅಂತ ತಗೊಂಡ್ಬರೋ ಅಂತದ್ದು ಇದಿರಲ್ಲ. ಇದ್ರ ಜೊತೆನೆ ಇದೇನ್ ಸೈಜ್ ಇದೆ ಅಲ್ಲ, ಸೊ ಆಸ್ಕೆ ಯೂಸ್ ಆಗುವಂತ ಒಂದು ಅದೇ ಸೈಜಿನ ಸ್ಪಾನರ್ ಕೊಟ್ಟಿದ್ದಾರೆ. ಮತ್ತೆ ರೈತರು ಹೋಗಿ ಇನ್ನೊಂದು ಸ್ಪಾನರ್ ಕೊಂಡ್ಕೊಳೋದಿಲ್ಲ. ಇದ್ರ ಜೊತೆನೆ ಇದ್ರ ಜೊತೆ ಏನೇನ್ ಬರುತ್ತೆ ಅಂದ್ರೆ ಒಂದು ಸ್ಪಾನರು, ಮೂರ್ ಬ್ಲೇಡು, ಒಂದು ವೀಲು ಕುಂಟೆ ಹೊಡಿಯೋದಕ್ಕೆ, ಮತ್ತೆ ಇದಿಷ್ಟು ಫುಲ್ ಡೀಟೇಲ್ಸ್ ಬರುತ್ತೆ. ಮತ್ತೆ ಅದಲ್ದಿರ ಇನ್ನ ಒಂದು ಈ ತರ ಚಿಕ್ಕದೊಂದು ಕಳೆ ತೆಗಿಯುವಂತ ಒಂದು ನೇಗ್ಲು ತರನು ಆದ್ರೂ ನೀವು ಯೂಸ್ ಮಾಡ್ಬೋದು. ಇಲ್ಲ ಕುಂಟೆ ಹೊಡಿಯೋದಕ್ಕೆ ಬೇರೆ ಏನಾದ್ರು ನಿಮ್ಗೆ ಐಡಿಯಾ ತಕ್ಕನಾಗಿ ನಿಮ್ಗೆ ಹೇಗ್ ಬೇಕೋ ಆ ತರ ಬೇಕಿದ್ರು ನೀವು ಒಂದು ಯೂಸ್ ಮಾಡ್ಕೊಬೋದು. ನೋಡಿ ಈ ತರ ಇದೆ. ಸೊ ಇದು ಎಲ್ಲಾನು ಅಡ್ಜಸ್ಟ್ಮೆಂಟ್ ಪ್ರಕಾರ ಇದೆ. ಸೊ ನಿಮ್ಮೆಲ್ಲರಿಗೂ ಇದು ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ನಾನು. ಸೊ ನಿಮ್ಗೆ ಈ ಪ್ರಾಡಕ್ಟ್ ಬೇಕಿದ್ರೆ ದಯವಿಟ್ಟು Jai Kisan Engineering ನ ಕಾಂಟ್ಯಾಕ್ಟ್ ಮಾಡಿ. ಈಗ ಇದನ್ನ ನಾವು ತಗೊಂಡೋಗಿ ಬನ್ನಿ, ಹೊಲದಲ್ಲಿ ಹೇಗಿದೆ ಅಂತ ಟ್ರಯಲ್ ನೋಡ್ತೀವಿ ಸರ್. ಈಗ ಟ್ರಯಲ್ ನೋಡಕ್ ಹೋಗೋಣ ಸರ್, ಯಾಕಂದ್ರೆ ನಾವು ಸುಮ್ನೆ ಹಿಂಗ್ ತೋರಿಸಿ ರೈತರಿಗೆ ಹಂಗ ಹೇಳಕ್ ಆಗಲ್ಲ.
ಯಾ ಸರ್, ತಪ್ಪದೆ. ಇಲ್ಲ ಇಲ್ಲ ಸರ್, ಖಂಡಿತ ಸರ್, thank you.
ಈಗ ಟ್ರಯಲ್ ನೋಡಕ್ ಹೋಗೋಣ ಸರ್, ಬನ್ನಿ ಹೋಗೋಣ.
ಹಾಂ ಸರ್, ಮಾಡೋಣ.
ನೋಡಿ ಈಗ ಇಲ್ಲಿ ನಾವು ಡೆಮೋ ಕೊಡೋಣ, ನೋಡೋಣ. ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ, ಸೊ ನನ್ಗೂ ಈಸಿ ಇದೆಯೋ ಇಲ್ವೋ ಗೊತ್ತಾಗತ್ತ ಅಂತ. ನೋಡಿ ನೀಟಾಗಿ ಇದ್ ನಿಮ್ಮ ಹೊಟ್ಟೆಗೆ ಹಿಂಗೆ ಟಚ್ ಆಗಂಗೆ ಇಟ್ಕೊಂಡ್ರೆ ನಿಮ್ಗೆ ತಳ್ಳಕ್ ಈಸಿ, ಇಲ್ಲಾಂದ್ರೆ ಕೈಯಲ್ಲೂ ತಳ್ಬೋದು. ನೋಡಿ ನೀಟಾಗಿ ಹಿಂಗೆ ಕುಂಟೆ ಹೋಗುತ್ತೆ ಈ ತರ, ವೆರಿ ಈಸಿ, ತುಂಬಾನೇ ಈಸಿಯಾಗಿ ಹಿಂಗೆ ಹೋಗ್ತಾ ಇರುತ್ತೆ ನೋಡಿ, ಕಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಕೆಳಗಡೆ. ಮತ್ತೆ ಇದನ್ನೇ ಬೇಕಿದ್ರೆ ಮತ್ತೆ ನೇಗ್ಲಿಗೆ ಉಲ್ಟಾ ಹಾಕೋಣ. ಈಗ ಈಗ ಇಷ್ಟೊತ್ತು ಆ ಕುಂಟೆ ಹೊಡೆದಿ ನೋಡಿದ್ರೆ ಈಗ ಇದನ್ನೇ ನೇಗ್ಲು ಅವೆಲ್ಲ ಹಿಂಗ್ ಉಲ್ಟಾ ಹೊಡೆದಿದ್ದು ನೋಡಿ ಈ ತರ. ಓಕೆ, ಈಗ ಇದನ್ನ ಮತ್ತೆ ಟೂ ಇನ್ ಒನ್ ಅಲ್ಲ ಇದು ನೋಡಿ, ಮತ್ತೆ ಈಗ ಈ ತರ ಈ ತರ ಇಟ್ಕೊಂಡು ಜಸ್ಟ್ ಹೊಡ್ಕೊಂಡು ಹೋಗೋದು ನೋಡಿ, ಹಿಂಗೆ ಬದು ಆಗ್ತಾ ಇರುತ್ತೆ ನೋಡಿ ಹಿಂಗೆ. ನೋಡಿದ್ರಲ್ಲ ರೈತ ಮಿತ್ರ ಹೇಗಿದೆ ಅಂತ ಈ roller weeder. ಸೊ ನಿಮ್ಗೆ ಇದು ಬೇಕಿದ್ರೆ ನೀವು ಈ ಕೆಳಗಡೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ, ಇವ್ರು ನಿಮ್ಮ ಮನೆ ಬಾಗ್ಲಿಗೆ ತಲುಪಿಸ್ತಾರೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.